ಯಾಕಪ್ಪ ಯಾಕೆ? ಚಂದ್ರು, ನೀವು ಪವಿತ್ರವಾದ ಗಿಡನ ಕೊಟ್ಟು ನಮ್ಮಿಬ್ರು ಪ್ರೀತಿ ಹೂವಾಗಿ ಅರಳಬೇಕು ಅಂತ ಆಸೆ ಪಟ್ರಿ. ಆದ್ರೆ ಈ ಅಳಸಿದ ಎಲೆ ನಾನ್ ನಿಮಗಿಡೋದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ.
ಸೀತಾ, ಸೀತಾ, ಸೀತಾ,
ಬಾರಣ್ಣ.
ಸೀತಾ, ಸೀತಾ, ನನ್ನ ಮುಂದಿನ ಬಾಳ ಮಡದಿ ಎಂದು ಪ್ರೀತಿಯಿಂದ ಮಲ್ಲಿಗೆ ಹೂ ತಂದ್ರೆ ನೀನು ನನ್ನನ್ನು ಅಣ್ಣ ಅಂತ ಕರೆದು ನನ್ನ ಪ್ರೀತಿಯ ಕಡಲಿಗೆ ಮುಳ್ಳಿನಿಂದ ಚುಚ್ತಾ ಇದೆ ಸೀತಾ.
ಚಂದ್ರಣ್ಣ, ನಮ್ಮಿಬ್ಬರ ಸವಿ ನೆನಪುಗಳನ್ನ ಮರೆತು ಈ ತಬ್ಲೆಗೆ ತಂಗಿ ಸ್ಥಾನ ಕೊಡುವಣ್ಣ.
ಸೀತಾ, ಏನ್ ಮಾತಾಡ್ತಾ ಇದೀಯಾ? ನಿನ್ನ ಮಾತು ವಿಚಿತ್ರವಾಗಿದೆಯಲ್ಲ, ಯಾಕೆ ತಲೆ ಕೆಟ್ಟವಳಂತೆ ಮಾತನಾಡ್ತಾ ಇದೆಯಲ್ಲ ಸೀತಾ? ನಾನು ನಿನ್ಗೆ ಏನ್ ದ್ರೋಹ ಮಾಡಿದೆ? ಚೆಲ್ಲಾಟ ಆಡಲು ನಾನೇ ಆಗ್ಬೇಕಾಗಿತ್ತೇನೆ? ಏನು ಅಂತ ಹೇಳು ಸೀತಾ, ಹೇಳು.
ಹೇಳ್ತೀನಿ ಹೇಳ್ತೀನಿ. ಕುಡ್ದ ಅಮಲಲ್ಲಿ ನನ್ನ ಶೀಲನೆ ಹಾಳು ಮಾಡ್ಬಿಟ್ಟ ಶಂಕರ್.
ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆಯುವುದೇ ಬೇರೆ, ವಿಧಿ ಬರೆದ ಕವಿತೆ ಬೇರೆ, ಮುಂದೇನು ಕಾಣಲಾರೆ. ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆಯುವುದೇ ಬೇರೆ.
ಅಯ್ಯೋ ದೇವರೇ, ನಾನು ಕಟ್ಟಿದ ಆತ ಗೋಪುರ ಕುಸಿದು ಬಿದ್ದಿತೆ. ಅಯ್ಯೋ ಪಾಪಿ ನನ್ನ ಹೆಂಡತಿಯಾಗಿ ಮಾಡಿಕೊಳ್ಳಬೇಕಾಗಿದ್ದ ಸೀತಳ ಬಾಳನ್ನ ಹಾಳು ಮಾಡ್ಬಿಟ್ಟೇನೋ ಚಾಂಡಾಳ. ಸೀತಾ, ನೀ ಏನು ಬೇಕು ಅಂತ ಮಾಡ್ಲಿವಲ್ಲ, ಇದು ಆಕಸ್ಮಿಕವಾಗಿ ನಡೆದಿರೋ ಘಟನೆ. ನಾನ್ ನಿನ್ ಬಾಳ್ ಕೊಡ್ತೀನಿ ಸೀತಾ, ನಾನ್ ನಿನ್ ಮದುವೆ ಆಗ್ತೀನಿ ಸೀತಾ.
ಚಂದ್ರು, ಬೇಡ ಬೇಡ, ದಯವಿಟ್ಟು ಕೈ ಮುಗಿತೀನಿ. ಯಾರೋ ಮಾಡಿದ ಎಂಜಲನ್ನ ನಿಮಗರ್ಪಿಸೋದಕ್ಕೆ ನಾ ಸಿದ್ಧವಾಗಿಲ್ಲ. ದಯವಿಟ್ಟು ದಯವಿಟ್ಟು ಬಿಟ್ಬಿಡಿ ನನ್ನನ್ನ.
ದೇವರು ನಡೆಸಿದಂತೆ ನಡೆಯಲೇಬೇಕು. ಅಂತೂ ಈ ತಬ್ಬಲಿಗೆ ತಂಗಿ ನೀನಾದೆಯಾ ಸೀತಾ. ಈ ಅಣ್ಣ ಮಾಡುವ, ಈ ಅಣ್ಣ ತಂದಿರುವ ಮಲ್ಲಿಗೆ ಹೂವು ಮುಡ್ಕಮ್ಮ. ಸೀತಾ, ಈ ಅಣ್ಣ ನಿನಗೆ ಮಲ್ಲಿಗೆ ಹೂ ಮುಡಿಸ್ತಾ ಇದ್ದಾನೆ ಸೀತಾ, ಮಲ್ಲಿಗೆ ಹೂ ಮುಡಿಸ್ತಾ ಇದ್ದಾನೆ.
ಅಣ್ಣ, ಈ ತಬ್ಲಿ ತಂಗಿ ಬಾಳು ಬಂಗಾರ ಆಗ್ಲಿ ಅಂತ ಮನ್ಸಿಂದ ಆಶೀರ್ವಾದ ಮಾಡು ಅಣ್ಣ.
ನೂರು ವರ್ಷ ಸುಖವಾಗಿ ಬಾಳಮ್ಮ
ಆಹಾ.
Free free. Sita, Sita.